ನೋಡಿ, ಕೊಕೋ ಕೋಲಾ ತೊಗೊಂಡು ಬರ್ತಾ ಇದ್ದೆ, ಕಿತ್ಕೊಂತು. ಖುಷಿ ಆಯಿತು ನನಗೆ ಅದಕ್ಕೆ. ನೀವು ಸರಿ ಬಿಡು, ಕೊಕೋ ಕೋಲಾ ಕುಡೀಲಿ ಅದಾದರೂ ಅಂದ್ಕೊಂಡೆ. ಪಾಪು ಕುಡಿಸು ಒಂಚೂರು.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹಳೆ ವಿಡಿಯೋದಲ್ಲಿ ನಾವು ಹೇಗೆ ಇದ್ರದ್ದು ಆಗ್ರದ್ದು ಕೋಟೆ ನೋಡಿದ್ವು ಅಂತೆಲ್ಲ ತೋರಿಸಿದ್ದೆ. ಇವಾಗ ನಾವು ಮುಖ್ಯವಾಗಿರೋದು thajmahal. thajmahal ಒಳಗಡೆ ಹೋಗೋಣ ಬನ್ನಿ. ಒಳಗಡೆ ಎಷ್ಟು ಚೆನ್ನಾಗಿದೆ ಅಂತ ನಾನು ಪ್ರತಿಯೊಂದು ಇಂಚಿಂಚು ವಿಡಿಯೋ ತೋರಿಸ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ ನಿಮ್ಮ ಹತ್ರ. ಬನ್ನಿ, ಇವಾಗ ಒಳಗೋಗೋಣ.
ಕಣ್ಣು ಸರಿ ಮಾಡ್ಕೊಂಡು ನೋಡ್ತಾರೆ ಅಗಲ ಮಾಡಿ.
ನೀರು ಬೆವರು ಕಾಣುತ್ತೆ.
ಮುಂದೆ ನೋಡು, ಮುಂದೆ ನೋಡು, ಬಿದ್ದಿದ್ಯಾ?
ಕೊಡ್ರಿ, ನೀವು ಓಡಾಡ್ತದ್ದು ವಿಡಿಯೋ ಮಾಡಿ.
ಅಂತ ಎಲ್ಲ ಕಮ್ಮಿ ಇದೆ ಬರ್ಜಿ.
ನೋಡಿ, thajmahal, ಶಹಜಹಾನ್ ಕಟ್ಟಿರೋದು thajmahal ನೋಡಿ. ನಿಮ್ಗೆಲ್ರಿಗೂ ತೋರ್ಸಕ್ಕೋಸ್ಕರ ನಾನು ಬಂದಿರೋದು. ನೋಡಿದ್ರಾ? ಬೇಕಾ thajmahal ಬೇಕಾ? ತಗೊಳ್ತಾ ಇದ್ದೀನಿ ನೋಡಿ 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 ಹೆಂಗೆ. ಶಹಜಹಾನ್ ನೋಡ್ರಿ ಹೆಂಗ್ ಕೂತಿದ್ದಾರೆ ನೋಡ್ರಿ. ಆವಾಗಲೇ ಫೋನ್ ಇತ್ತು ಶಹಜಹಾನ್ ಹತ್ರ.
ಇರ್ಲಿ ಇರ್ಲಿ ನಡೀರಿ, ಅಲ್ಲಿ ಹೆಂಗ್ರು ಒಳಗೆ ಹೋಗ್ತೀವಲ್ಲ. ಹ್ಞೂ, ಇಲ್ಲ ಇಲ್ಲ, ಒಳಗೆ thajmahal ಮುಟ್ಟೋದಕ್ಕೂ ಟಿಕೆಟ್ ತೊಗೊಂಡಿದ್ದಾನೆ ನಮ್ಮ ಅಣ್ಣನ ಮಗ. ಅಲ್ಲಿ ಹೋಗ್ತಾ ಇದ್ದೀವಿ.
Bottom to top इसका जो हाइट है ना 240, bottom to top इसका जो हाइट है 240।
thajmahal ಹತ್ರ ತುಂಬ ಚೆನ್ನಾಗಿದೆ thajmahal. ಒಂದ್ಸರಿ ಬನ್ನಿ.
ತುಂಬಾ ಜನ ಇದ್ದಾರಮ್ಮ ಇಲ್ಲಿ ನೋಡು.
ಒಂದು ಯಾವುದೋ ಸೈಡಿಂದ ನಿನ್ನ ಹಿಂದೆದು ಅನ್ಸುತ್ತೆ, ಯಾವುದೋ ತೋರಿಸಿದ್ದರಿ
ಇವನಾ?
ಅಲ್ಲ. ನೋಡಿ, ಇಲ್ಲಿ ಮೇಲೆ ಹೋಗೋಕ್ಕೆ ಟಿಕೆಟ್ ತೊಗೊಂಡಿದ್ದೀವಿ ನಾವು, ಹಾಗಾಗಿ ಇಲ್ಲಿಂದ ಬರಬೇಕು. ಮೇಲೆ ಹೋಗ್ಬೇಕಾದ್ರೆ ಈ ಥರ ಸಾಕ್ಸ್ ಇಲ್ಲೇ 10 ರೂಪಾಯಿ ತೊಗೊಳ್ಬೇಕು. ಸ್ಲಿಪ್ಪರ್ ಸಮೇತ ಹಾಕ್ಕೊಳ್ಬೇಕಾಗೆ. ನೋಡಿ, ಅದು ವೈಟ್ ಮಾರ್ಬಲ್ ಅಲ್ವಾ, ಗಲೀಜಾಗಬಾರ್ದು ಅಂತ, ಧೂಳಾಗಬಾರ್ದು, ಗಲೀಜಾಗಬಾರ್ದು ಅಂತ ಈ ಥರ. ನೋಡ್ರಿ, ಗಂಡನ್ಗೂ ಹಾಕ್ತಾಳೆ ನೋಡ್ರಿ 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 ನೋಡ್ರಿ.
ಆಸ್ಪತ್ರೆಗೆ ಹಾಕೊಂಡಂಗ.
ಆಸ್ಪತ್ರೆ.
ತಲೆಗೆ ಹಾಕೋತಾರೆ, ಇಲ್ಲಿ ಕಾಲು ಹಾಕೋಬೇಕು.
ನೋಡ್ರಿ, ಈ ಥರ ಸಾಕ್ಸ್ ಹಾಕ್ಕೊಂಡು ಹೋಗ್ಬೇಕು. ಚಪ್ಪಲಿ ಮೇಲೇ ಸಾಕ್ಸು. ದುಡ್ಡು ಒಬ್ರಿಗೆ 250 ರೂಪಾಯಿ. ಅಣ್ಣನ ಮಗ ಹೋಗೋದು ಹೋಗಿದ್ದೀರಾ, ಒಂದು ಸರಿ ಎಲ್ಲ ನೋಡ್ಕೊಂಡು ಬನ್ನಿ ಅಂತ ಬುಕ್ ಮಾಡಿದ್ದಾನೆ. ಹಾಗಾಗಿ ಮೇಲ್ ಮುಟ್ಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ. ನೋಡಿ, ಮಮ್ತಾಜ್ ಶಹಜಾನ್ ಒಳಗೆ ಹೋಗ್ತಿದ್ದಾರೆ. ಇಲ್ಲಿ ಫೋಟೋ ವಿಡಿಯೋ ಇಲ್ಲ ಅಂತ ಹಾಕಿದ್ದಾರೆ. ಸಾರಿ ಸಾರಿ ಸಾರಿ.
ಅದು ಎಲ್ಲೆಲ್ಲಿ ಬರ್ತೈತೆ? ಅಯೋಧ್ಯೆಯಲ್ಲಿ ಬಾಯಲ್ಲಿ ತೋರಿಸ್ತೀನಿ ಬಾ. ಬರೇ. ಯಮುನಾ ನದಿ.
ಓ ಓ. ಯಮುನಾ ನದಿ ನೀರಿಲ್ಲ, ಬತ್ತೋಗಿದೆ.
ನಂಗೆ ಈ ವ್ಯೂ ಬೇಡ, ನನಗೆ
ನಾವು ಅಲ್ಲಿಂದ ಫೋಟೋ ಹಿಡ್ಕೊಂಡಿದ್ದು ರೀ,
ನದಿ ಎಲ್ಲ.
ಯಮುನಾ ನದಿ ನೀರು.
ಗೊತ್ತಾಯ್ತಾ?
ಎಲ್ಲಿಂದ ಹೇಳಿ?
ಅಲ್ಲಿ ಫೋರ್ಟು.
ಓ, ಅಲ್ಲೇನಾ?
ಹ್ಞೂ, ಅಲ್ಲಣ್ಣ ಫೋಟೋ ಹಿಡ್ಕೊಂಡಿದ್ದು ನಾವು. ಹ್ಞೂ, ನಾವು ಫಸ್ಟ್ ನೋಡಿ ಆ ಫೋರ್ಟದ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ಫೋರ್ಟದ ಫುಲ್ಲು ವೀಡಿಯೋ ಹಾಕಿದ್ದೀನಿ.
ಮೇಲ್ ತನಕ ಹತ್ಬೋದು.
ಸರಿ ಇಲ್ಲ ಅಲ್ಲಿ.
ಸುಮ್ಮನೆ ಒಳಗೋಗಿ ಬರೋಕ್ಕೆ 200 ರೂಪಾಯಿ ವೇಸ್ಟ್ ಅದು. ಸುಂದರತೆ ನೋಡಬೇಕಂತೆ, ಏನು ಸುಂದರತೆನೂ ಕಾಣಿಸ್ಲಿಲ್ಲ ನನ್ನ ಕಣ್ಣಿಗೆ.
ನಮ್ಮ ಅದಕ್ಕೆ ಬಾಗಿಲಿದೆ, ಅದ್ರ ಮೇಲೆ ಹತ್ಬೋದು ಅಂದ್ಲು. ಅದಕ್ಕೆ ನಾನು ಅಂದೆ, ಬೇಕಾದ್ರೆ ನೀವು ಹತ್ಕೊಂಡು ನೋಡ್ಕೊಂಡು ಬನ್ನಿರಿ, ನನಗಂತೂ ಆಗಲ್ಲ ಅಂದೆ. ಇಷ್ಟೇ, ನಾಲ್ಕು ದಿಕ್ಕಿಗೂ ನಾಲ್ಕು ಈ ಥರ ಕಂಬ ಇದೆ. ನಾಲ್ಕು ದಿಕ್ಕಿಗೂ ನಾಲ್ಕು ಈ ಥರ ಕೋಟೆ ಇದೆ. ಇಲ್ಲೊಂದು, ಅಲ್ಲೊಂದು, ಮೂರು, ಹಾಂ ಮೂರು. ಈ ಕಡೆ ನದಿ, ಇಲ್ಲೊಂದು, ಅಲ್ಲೊಂದು. ನೋಡಿ, ವಾತಾವರಣ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ. thajmahal ನೋಡಿದ್ರಲ್ವಾ? ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಶೇರ್ ಮಾಡಿ. ನಿಮ್ಗೆ ಯಾರಿಗಾದ್ರೂ thajmahal ನೋಡಿಸ್ಬೇಕು ಅನ್ನೋದಾದರೆ ನನ್ನ ವೀಡಿಯೋನ ಶೇರ್ ಮಾಡಿ. ನಾನು ಇಷ್ಟು ದೂರ ಕಷ್ಟಪಟ್ಟು ಬಂದಿರೋದಕ್ಕಾದರೂ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಇದೇ thajmahal.
बापू क्या क्या बापू?
फोटो में thajmahal लेके चले।
नहीं नहीं, ऐसी बात नहीं है, काय के पागल है।
ಈ ಕಡೆ ತಿರುಗು ಹನುಮಪ್ಪ, ಹನುಮು. ಬಿಸಿಲಿಗೆ ಕೊಕೋ ಕೋಲಾ ಕುಡಿತಾ ಇದೆ ನೋಡಿ. ಕುಡಿ ಕುಡಿ ಹನುಮು, ಹನುಮಪ್ಪ. ನೋಡಿ ನೋಡಿ, ಪುಟ್ಟು ಪಾಪುನ ಹೆಂಗೆ ಎತ್ಕೊಂಡಿದೆ, ಕೋಕೋ ಕೋಲಾ ಕುಡಿತಾ ಇದೆ. ಅದಕ್ಕೂ ಬಾಯಾರಿಕೆ ಆಗಿ ಜ್ಯೂಸ್ ಬೇಕು ನೋಡಿ ಅದಕ್ಕೆ. ನೋಡಿ, ಕೊಕೋ ಕೋಲಾ ತೊಗೊಂಡು ಬರ್ತಾ ಇದ್ದೆ, ಕಿತ್ಕೊಂತು. ಖುಷಿ ಆಯಿತು ನನಗೆ ಅದಕ್ಕೆ. ನೀವು ಸರಿ ಬಿಡು, ಕೊಕೋ ಕೋಲಾ ಕುಡೀಲಿ ಅದಾದರೂ ಅಂದ್ಕೊಂಡೆ. ಪಾಪು ಕುಡ್ಸು ಒಂಚೂರು ಹನುಮಣ್ಣ, ಪಾಪು ಕುಡ್ಸು ಕುಡ್ಸು ಪಾಪುಗೆ. ನೋಡಿ ಮಗು ನೋಡ್ತಾ ಇದೆ, ಕುಡ್ಸು. ನನ್ನ ಕೈಯಿಂದ ಕಿತ್ಕೊಂಡ ಇವನು. ಖುಷಿ ಆಯಿತು ಹನುಮಣ್ಣನ ಕೈ ನನ್ನ ಕೈಯಿಂದ ಕಿತ್ಕೊಂಡು ಕುಡಿತಾ ಇದ್ದಾನಲ್ಲ ಅನ್ನೋದು ಖುಷಿ ಆಯಿತು ನನಗೆ. ಪಾಪುಗೊಂಚೂರು ಕೊಡಪ್ಪ. ನೋಡಿ ಯಾವ್ಯಾವ ಆ್ಯಂಗಲಲ್ಲಿ ಕುಡಿತಾ ಇದ್ದಾನೆ ನೋಡಿ, ಬಂಗಾರ ಅವನು. ಪಾಪ ನಮಗೊಬ್ರಿಗೆ ಬಾಯಾರಿಕೆ ಆಗೋದು. thajmahal ನೋಡಿದ್ರಲ್ವಾ, ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಇಷ್ಟ ಆದರೆ ಶೇರ್ ಮಾಡಿ. ನಿಮ್ಗೆ ಯಾರಿಗಾದ್ರೂ thajmahal ನೋಡಿಸ್ಬೇಕು ಅನ್ನೋದಾದರೆ ನನ್ನ ವೀಡಿಯೋನ ಶೇರ್ ಮಾಡಿ. ನಾನು ಇಷ್ಟು ದೂರ ಕಷ್ಟಪಟ್ಟು ಬಂದಿರೋದಕ್ಕಾದರೂ ಒಂದು ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತೀನಿ thajmahal ಹತ್ರ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಜೈ ಶ್ರೀರಾಮ್.